Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯಾವಾಗ ಸಮಯ ಸಿಗುತ್ತದೆಯೋ ಆಗ ಏಕಾಂತದಲ್ಲಿ ಕುಳಿತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಎಷ್ಟೆಲ್ಲ ಜ್ಞಾನದ ಪಾಯಿಂಟ್ ಅನ್ನು ಕೇಳುತ್ತೀರೋ ಆ ಜ್ಞಾನದ ಪಾಯಿಂಟ್ ಅನ್ನು ರಿವೈಸ್ ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ನಿಮ್ಮ ಈ ನೆನಪಿನ ಯಾತ್ರೆ ಯಾವಾಗ ಪೂರ್ಣ ಆಗುತ್ತದೆ? ಉತ್ತರ: ಯಾವಾಗ ನಿಮ್ಮ ಯಾವ ಕರ್ಮೇಂದ್ರಿಯವು ನಿಮಗೆ ಮೋಸವನ್ನು ಮಾಡುವುದಿಲ್ಲವೋ, ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನಿಮ್ಮ ನೆನಪಿನ ಯಾತ್ರೆ ಪೂರ್ಣ ಆಗುತ್ತದೆ. ಈಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು ಎಂದು ಭರವಸೆಯನ್ನು ಕಳೆದುಕೊಂಡು ಭರವಸಾಹೀನರಾಗಬಾರದು. ಸೇವೆಯಲ್ಲಿ ತತ್ಪರರಾಗಿರಬೇಕು. Omshanti. ಮಧುರಾತಿ ಮಧುರ ಮಕ್ಕಳಾದ ನೀವು ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಂಡಿದ್ದೀರಾ ತಾನೆ? ಮಕ್ಕಳಿಗೆ ಗೊತ್ತಿದೆ, ಅರ್ಧ ಕಲ್ಪದಿಂದ ನಾವು ದೇಹಾಭಿಮಾನಕ್ಕೆ ವಶ ಆಗಿದ್ದೆವು. ಈಗ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಲು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ, ಆಗ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳದೇ ಇದ್ದರೆ ತಂದೆಯ ನೆನಪು ಮರೆತು ಹೋಗುತ್ತದೆ. ನೀವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಹೇಗೆ ಯಾತ್ರೆಯನ್ನು ಮಾಡಲು ಸಾಧ್ಯ ಮತ್ತು ಹೇಗೆ ಪಾಪವನ್ನು ನಾಶ ಮಾಡಿಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಇಲ್ಲಿ ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ. ಇನ್ನು ಪರಮಾತ್ಮ ತಂದೆ ಅನೇಕ ಪ್ರಕಾರದ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಸರಿ ಯಾವುದಾಗಿದೆ, ತಪ್ಪು ಯಾವುದಾಗಿದೆ ಅನ್ನುವುದರ ಬಗ್ಗೆ ಮಕ್ಕಳಿಗೆ ತಿಳಿಸಲಾಗಿದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಭಕ್ತಿಯ ಬಗ್ಗೆ ಕೂಡ ಪರಮಾತ್ಮ ತಂದೆಗೆ ಗೊತ್ತಿದೆ. ಮಕ್ಕಳಾದ ನೀವು ಭಕ್ತಿಯಲ್ಲಿ ಯಾವ ಯಾವ ಕಾರ್ಯವನ್ನು ಮಾಡಬೇಕಾಗುತ್ತದೆ ಅನ್ನುವುದು ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಜ್ಞ, ತಪ ಮುಂತಾದದ್ದನ್ನು ಮಾಡುವುದು ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಬಲೆ ಭಕ್ತರು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ, ಆದರೆ ಅದು ಉಲ್ಟಾ ಮಹಿಮೆ ಆಗಿದೆ. ವಾಸ್ತವದಲ್ಲಿ ಶ್ರೀಕೃಷ್ಣನ ಸಂಪೂರ್ಣ ಮಹಿಮೆಯ ಬಗ್ಗೆ ಕೂಡ ಜನರಿಗೆ ಗೊತ್ತಿಲ್ಲ. ಪ್ರತಿಯೊಂದು ಮಾತನ್ನೂ ಕೂಡ ಈಗ ಅರ್ಥ ಮಾಡಿಕೊಳ್ಳಬೇಕು. ಹೇಗೆ ಶ್ರೀಕೃಷ್ಣನಿಗೆ ವೈಕುಂಠದ ನಾಥ ಎಂದು ಕರೆಯಲಾಗುತ್ತದೆ, ಅಂದರೆ ವೈಕುಂಠಕ್ಕೆ ಮಾಲೀಕ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಪರಮಾತ್ಮ ತಂದೆ ಕೇಳುತ್ತಾರೆ, ಶ್ರೀಕೃಷ್ಣನಿಗೆ ತ್ರಿಲೋಕಿನಾಥ ಎಂದು ಕರೆಯಲು ಸಾಧ್ಯ ಇದೆಯೇನು?
ತ್ರಿಲೋಕಿನಾಥ ಎಂದು ಗಾಯನವನ್ನು ಮಾಡಲಾಗುತ್ತದೆ ತಾನೆ. ಈಗ ತ್ರಿಲೋಕಕ್ಕೆ ನಾಥ ಆಗುವುದು ಅಂದರೆ ಮೂರು ಲೋಕಕ್ಕೆ ಮಾಲೀಕರಾಗುವುದು. ಮೂಲವತನ, ಸೂಕ್ಷ್ಮವತನ ಮತ್ತು ಸ್ಥೂಲವತನ ಮೂರು ಲೋಕಕ್ಕೆ ಮಾಲೀಕರಾದರೆ ತ್ರಿಲೋಕಿನಾಥ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನಿಮಗೆ ತಂದೆ ತಿಳಿಸುತ್ತಿದ್ದಾರೆ, ನೀವು ಬ್ರಹ್ಮಾಂಡಕ್ಕೂ ಕೂಡ ಮಾಲೀಕರಾಗಿದ್ದೀರಾ. ಶ್ರೀಕೃಷ್ಣ ನಾನು ಬ್ರಹ್ಮಾಂಡಕ್ಕೆ ಮಾಲೀಕ ಆಗಿದ್ದೇನೆ ಎಂದು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ವೈಕುಂಠದಲ್ಲಿ ನಿವಾಸವನ್ನು ಮಾಡುತ್ತಾರೆ. ವೈಕುಂಠಕ್ಕೆ ಸ್ವರ್ಗ ಅಥವಾ ಹೊಸ ಜಗತ್ತು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ವಾಸ್ತವದಲ್ಲಿ ಸ್ವರ್ಗದಲ್ಲಿ ತ್ರಿಲೋಕಿನಾಥರು ಯಾರೂ ಕೂಡ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರಿಯಾದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಮೂರು ಲೋಕ ಅಂತೂ ಇದೆ ತಾನೆ. ಪರಮಾತ್ಮ ಶಿವ ತಂದೆ ಬ್ರಹ್ಮಾಂಡಕ್ಕೆ ಮಾಲೀಕರಾಗಿದ್ದಾರೆ. ಮಕ್ಕಳಾದ ನೀವು ಕೂಡ ಬ್ರಹ್ಮಾಂಡಕ್ಕೆ ಮಾಲೀಕರಾಗಿದ್ದೀರಾ. ಸೂಕ್ಷ್ಮ ವತನಕ್ಕೆ ಮಾಲೀಕರಾಗುವಂತಹ ಮಾತಂತೂ ಇಲ್ಲ. ಇನ್ನು ಪರಮಾತ್ಮ ತಂದೆ ಸ್ಥೂಲ ಜಗತ್ತಿಗೆ ಮಾಲೀಕ ಆಗುವುದಿಲ್ಲ. ಪರಮಾತ್ಮ ತಂದೆ ಸ್ವರ್ಗಕ್ಕೂ ಮಾಲೀಕ ಆಗುವುದಿಲ್ಲ. ಪರಮಾತ್ಮ ತಂದೆ ನರಕಕ್ಕೂ ಕೂಡ ಮಾಲೀಕ ಆಗುವುದಿಲ್ಲ. ಶ್ರೀಕೃಷ್ಣ ಸ್ವರ್ಗಕ್ಕೆ ಮಾಲೀಕ ಆಗಿದ್ದಾರೆ. ರಾವಣ ನರಕದ ಮಾಲೀಕ ಆಗಿದ್ದಾರೆ. ಈ ಜಗತ್ತಿಗೆ ರಾವಣ ರಾಜ್ಯ ಅಥವಾ ಅಸುರಿ ರಾಜ್ಯ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಅಸುರಿ ರಾಜ್ಯ ಎಂದು ಹೇಳುತ್ತಾರೆ, ನರಕ ಎಂದು ಹೇಳುತ್ತಾರೆ. ಆದರೆ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ಕುಳಿತು ತಿಳಿಸುತ್ತಿದ್ದಾರೆ. ರಾವಣನಿಗೆ ಹತ್ತು ತಲೆಯನ್ನು ತೋರಿಸುತ್ತಾರೆ. ರಾವಣನ ಹತ್ತು ತಲೆಯಲ್ಲಿ ಐದು ತಲೆ ಅಂದರೆ ಸ್ತ್ರೀಯರಲ್ಲಿ ಇರುವ ಪಂಚವಿಕಾರ ಆಗಿದೆ. ಇನ್ನು ಐದು ತಲೆ ಅಂದರೆ ಪುರುಷರಲ್ಲಿ ಇರುವಂತಹ ಪಂಚವಿಕಾರ ಆಗಿದೆ. ಈಗ ಪಂಚವಿಕಾರ ಎಲ್ಲರಲ್ಲೂ ಇದೆ. ಎಲ್ಲರೂ ಈಗ ರಾವಣನ ರಾಜ್ಯದಲ್ಲಿ ಇದ್ದಾರೆ. ನೀವೀಗ ಶ್ರೇಷ್ಠಾಚಾರಿಗಳಾಗುತ್ತಿದ್ದೀರಾ. ಪರಮಾತ್ಮ ತಂದೆ ಬಂದು ಶ್ರೇಷ್ಠಾಚಾರಿ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಏಕಾಂತದಲ್ಲಿ ಕುಳಿತರೆ ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯುತ್ತಿರುತ್ತದೆ. ಈ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಏಕಾಂತದಲ್ಲಿ ಕುಳಿತುಕೊಳ್ಳಬೇಕು. ಹೇಗೆ ಲೌಕಿಕ ಜಗತ್ತಿನ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಏಕಾಂತದಲ್ಲಿ ಹೋಗಿ ಕುಳಿತು ಪುಸ್ತಕವನ್ನು ಓದುತ್ತಾರೆ. ನೀವೀಗ ಇಲ್ಲಿ ಪುಸ್ತಕವನ್ನು ಓದುವ ಅವಶ್ಯಕತೆ ಇಲ್ಲ. ಇನ್ನು ನೀವು ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳುತ್ತೀರಾ. ಆ ಜ್ಞಾನದ ಪಾಯಿಂಟ್ ಅನ್ನು ಏಕಾಂತದಲ್ಲಿ ಕುಳಿತು ರಿವೈಸ್ ಮಾಡಬೇಕು. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ರಹಸ್ಯದ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದಿನ ನಾನು ನಿಮಗೆ ಬಹಳಷ್ಟು ರಹಸ್ಯವುಳ್ಳಂತಹ ಹೊಸ ಹೊಸ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತೇನೆ ಎಂದು.
ಪಾರಸಪುರಿಗೆ ಮಾಲೀಕರು ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಲಕ್ಷ್ಮೀನಾರಾಯಣರು ಪಾರಸಪುರಿಗೆ ಮಾಲೀಕರಾಗಿದ್ದಾರೆ. ವಿಷ್ಣುವಿಗೆ ಪಾರಸಪುರಿಗೆ ಮಾಲೀಕ ಎಂದು ಕರೆಯುವುದಿಲ್ಲ. ವಿಷ್ಣುವಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಿಷ್ಣುವೇ ಲಕ್ಷ್ಮೀನಾರಾಯಣ ಆಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಸಂಕ್ಷಿಪ್ತವಾಗಿ ನೀವು ಗುರಿ ಉದ್ದೇಶದ ಬಗ್ಗೆ ಎಲ್ಲರಿಗೂ ತಿಳಿಸುತ್ತೀರಾ. ಬ್ರಹ್ಮ ಸರಸ್ವತಿ ಪರಸ್ಪರ ಪತಿಪತ್ನಿ ಅಲ್ಲ, ಇವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯಬಹುದು. ಪರಮಾತ್ಮ ಶಿವ ತಂದೆಗೆ ಕೇವಲ ಬಾಬಾ ಅಂದರೆ ತಂದೆ ಎಂದು ಕರೆಯುತ್ತೇವೆ. ಇನ್ನು ಉಳಿದವರೆಲ್ಲ ಪರಸ್ಪರ ಸೋದರರಾಗಿದ್ದಾರೆ. ಇಷ್ಟೆಲ್ಲಾ ಜನ ಬ್ರಹ್ಮನಿಗೆ ಮಕ್ಕಳಾಗಿದ್ದಾರೆ. ಅಂದ ಮೇಲೆ ನಾವೆಲ್ಲರೂ ಭಗವಂತ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಸೋದರರಾಗಿದ್ದೇವೆ ಅನ್ನುವುದು ಎಲ್ಲರಿಗೂ ಗೊತ್ತಾಗಬೇಕು. ಆದರೆ ಪರಮಾತ್ಮ ತಂದೆ ನಿರಾಕಾರಿ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಾರೆ. ನೀವೀಗ ಬ್ರಾಹ್ಮಣರಾಗಿದ್ದೀರಾ. ಸತ್ಯುಗಕ್ಕೆ ಹೊಸ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ಈ ಯುಗಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಹೆಸರನ್ನು ಇಡಲಾಗಿದೆ. ಸತ್ಯಯುಗದಲ್ಲಿ ಪುರುಷೋತ್ತಮ ದೇವತೆಗಳು ಇರುತ್ತಾರೆ. ಇದೆಲ್ಲ ಬಹಳಷ್ಟು ಅದ್ಭುತವಾದ ಜ್ಞಾನದ ಮಾತಾಗಿದೆ. ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನೀವೀಗ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಈ ಸಂಗಮ ಯುಗದಲ್ಲಿ ನೀವು ಪುರುಷೋತ್ತಮರಾಗುತ್ತೀರಾ. ನಾವು ಲಕ್ಷ್ಮಿ ಆಗುತ್ತೇವೆ ಅಥವಾ ನಾರಾಯಣ ಆಗುತ್ತೇವೆ ಎಂದು ಎಲ್ಲರೂ ಹೇಳುತ್ತಾರೆ. ಈ ಲಕ್ಷ್ಮೀ ನಾರಾಯಣರು ಎಲ್ಲರಿಗಿಂತ ಉತ್ತಮ ಪುರುಷರಾಗಿದ್ದಾರೆ. ಈ ಲಕ್ಷ್ಮೀ ನಾರಾಯಣರಿಗೆ ಪುನಃ ದೇವತೆಗಳು ಎಂದು ಕರೆಯಲಾಗುತ್ತದೆ. ಎಲ್ಲರಿಗಿಂತ ಅತಿ ಉತ್ತಮರು ಅಂದರೆ ನಂಬರ್ ಒನ್ ಆತ್ಮರು ಅಂದರೆ ಲಕ್ಷ್ಮೀ ನಾರಾಯಣರಾಗಿದ್ದಾರೆ. ನಂತರ ನಂಬರ್ ವಾರಾಗಿ ಮಕ್ಕಳಾದ ನೀವು ದೇವತೆಗಳಾಗುತ್ತೀರಾ. ಸೂರ್ಯವಂಶಿ ಮನೆತನಕ್ಕೆ ಉತ್ತಮ ಮನೆತನ ಎಂದು ಕರೆಯಲಾಗುತ್ತದೆ. ನಂಬರ್ ಒನ್ನಲ್ಲಿ ಲಕ್ಷ್ಮೀ ನಾರಾಯಣರೇ ಇದ್ದಾರೆ. ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಈಗ ಮಕ್ಕಳಾದ ನೀವು ಹೊಸ ಜಗತ್ತಿಗೋಸ್ಕರ ಮುಹೂರ್ತವನ್ನು ಫಿಕ್ಸ್ ಮಾಡುತ್ತೀರಾ. ಹೇಗೆ ಹೊಸ ಮನೆ ತಯಾರಾದ ತಕ್ಷಣ ಲೌಕಿಕ ಜಗತ್ತಿನಲ್ಲಿ ಮಕ್ಕಳಿಗೆ ಖುಷಿಯಾಗುತ್ತದೆ. ಆ ಹೊಸ ಮನೆಯನ್ನು ಉದ್ಘಾಟನೆ ಮಾಡುವುದಕ್ಕೋಸ್ಕರ ಮುಹೂರ್ತವನ್ನು ಫಿಕ್ಸ್ ಮಾಡುತ್ತಾರೆ. ಇಲ್ಲಿ ಮಕ್ಕಳಾದ ನೀವು ಕೂಡ ಹೊಸ ಜಗತ್ತನ್ನು ನೋಡಿ ಖುಷಿ ಪಡುತ್ತೀರಾ. ಅಂದ ಮೇಲೆ ಹೊಸ ಜಗತ್ತಿನ ಉದ್ಘಾಟನೆಯ ಮುಹೂರ್ತವನ್ನು ನೀವು ಫಿಕ್ಸ್ ಮಾಡುತ್ತೀರಾ. ಚಿನ್ನದ ಹೂಗಳ ಮಳೆ ಸುರಿಯುತ್ತದೆ ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಈಗ ಮಕ್ಕಳಿಗೆ ಎಷ್ಟೊಂದು ಖುಷಿಯ ನಶೆ ಇರಬೇಕು. ಈಗ ನಿಮಗೆ ಇಲ್ಲಿ ಸುಖ ಮತ್ತು ಶಾಂತಿ ಎರಡೂ ಪ್ರಾಪ್ತಿಯಾಗುತ್ತಿದೆ.
ಬೇರೆ ಯಾರಿಗೂ ಕೂಡ ಇಷ್ಟೊಂದು ಸುಖ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ಅನ್ಯ ಧರ್ಮದವರು ಬಂದಾಗ ಅನೇಕತೆ ಬರುತ್ತದೆ. ಅಂದರೆ ಈ ಜಗತ್ತು ದೈತ್ಯ ಆಗಿ ಬಿಡುತ್ತದೆ. ಈಗ ಮಕ್ಕಳಿಗೆ ಅಪಾರ ಖುಷಿ ಇದೆ, ಏಕೆಂದರೆ ನಾವು ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಅಪಾರ ಖುಷಿ ಈಗ ಮಕ್ಕಳಿಗೆ ಇದೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಅದೃಷ್ಟದಲ್ಲಿ ಯಾವ ಪದವಿಯನ್ನು ಪಡೆದುಕೊಳ್ಳುವ ಭಾಗ್ಯ ಇದೆಯೋ ಆ ಪದವಿ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಅದೃಷ್ಟದಲ್ಲಿ ನಾನು ಪಾಸಾಗುವಂತಹ ಭಾಗ್ಯ ಇದ್ದರೆ ನಾನು ಪಾಸಾಗುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಪ್ರತಿಯೊಂದು ಮಾತಿನಲ್ಲೂ ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥವನ್ನು ಮಾಡಲು ಸಾಧ್ಯ ಆಗದೇ ಇದ್ದಾಗ ಮಕ್ಕಳು ಅದೃಷ್ಟ ಭಾಗ್ಯ ಎಂದು ಹೇಳುತ್ತಾರೆ. ಯಾವ ಮಕ್ಕಳ ಪುರುಷಾರ್ಥ ತಂದೆಗೆ ಬಂದು ತಲುಪುವುದಿಲ್ಲವೋ ಅಂತಹ ಮಕ್ಕಳು ಅದೃಷ್ಟ ಎಂದು ಹೇಳಿ ಸುಮ್ಮನಾಗುತ್ತಾರೆ. ನಂತರ ಪುರುಷಾರ್ಥವನ್ನು ಮಾಡುವುದನ್ನೇ ನಿಲ್ಲಿಸಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾತೆಯರಾದ ನಿಮ್ಮನ್ನು ನಾನೀಗ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಸ್ತ್ರೀಯರಿಗೆ ಎಲ್ಲಾ ಸ್ಥಾನದಲ್ಲೂ ಬಹಳಷ್ಟು ಗೌರವ ಇದೆ. ವಿದೇಶದಲ್ಲೂ ಕೂಡ ಸ್ತ್ರೀಯರಿಗೆ ಗೌರವ ಇದೆ. ಭಾರತದಲ್ಲಿ ಹೆಣ್ಣು ಮಕ್ಕಳು ಜನ್ಮವನ್ನು ಪಡೆದುಕೊಂಡರೆ ಆ ಹೆಣ್ಣು ಮಗು ಮಲಗಿರುವಂತಹ ಚಾಪೆಯನ್ನು ಉಲ್ಟಾ ತಿರುಗಿಸಿ ಬಿಡುತ್ತಾರೆ. ಮಗು ಮಲಗಿರುವಂತಹ ಬೆಡ್ಡನ್ನು ಉಲ್ಟಾ ತಿರುಗಿಸುತ್ತಾರೆ. ಅಂದರೆ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡುವುದಿಲ್ಲ. ಈ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಭಾರತ ಮೊದಲು ಹೇಗಿತ್ತು, ಈಗ ಭಾರತ ಹೇಗಿದೆ ಅನ್ನುವುದು ಮಕ್ಕಳಾದ ನಿಮಗೆ ಈ ಸಮಯದಲ್ಲಿ ಗೊತ್ತಿದೆ. ಮನುಷ್ಯರು ಎಲ್ಲಾ ಮಾತನ್ನು ಮರೆತು ಬಿಟ್ಟಿದ್ದಾರೆ. ಮನುಷ್ಯರು ಕೇವಲ ಶಾಂತಿ ಬೇಕು, ಶಾಂತಿ ಬೇಕು ಎಂದು ಬೇಡುತ್ತಿರುತ್ತಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ನೀವೀಗ ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೋರಿಸಿ. ಈ ಲಕ್ಷ್ಮೀನಾರಾಯಣರ ರಾಜ್ಯ ಇದ್ದಾಗ ಸತ್ಯಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು ಎಂದು ಎಲ್ಲರಿಗೂ ತಿಳಿಸಬೇಕು. ಈಗ ನಮಗೆ ಇಂತಹ ರಾಜ್ಯ ಬೇಕು ತಾನೆ. ಮೂಲವತನದಲ್ಲಿ ವಿಶ್ವದಲ್ಲಿ ಶಾಂತಿ ಇದೆ ಎಂದು ಹೇಳುವುದಿಲ್ಲ, ಏಕೆಂದರೆ ಸೃಷ್ಟಿ ಇಲ್ಲಿ ಇರುತ್ತದೆ. ವಿಶ್ವದಲ್ಲಿ ಶಾಂತಿ ಅಂದ ಮೇಲೆ ಈ ಸಾಕಾರ ಸೃಷ್ಟಿಯಲ್ಲಿ ಶಾಂತಿ ಇರಬೇಕು. ಇಡೀ ವಿಶ್ವದಲ್ಲಿ ದೇವತೆಗಳ ರಾಜ್ಯ ಇತ್ತು ತಾನೆ. ಮೂಲವತನ ಆತ್ಮರ ಜಗತ್ತಾಗಿದೆ. ಆತ್ಮರ ಜಗತ್ತೂ ಕೂಡ ಇರುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠ ಪುರುಷೋತ್ತಮರನ್ನಾಗಿ ಮಾಡುತ್ತೇನೆ. ಇದೆಲ್ಲ ಅನ್ಯರಿಗೆ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ಕೇವಲ ಜೋರಾಗಿ ಕೂಗಿ ಹೇಳುತ್ತಿದ್ದರೆ ಭಗವಂತ ತಂದೆ ಬಂದಿದ್ದಾರೆ ಎಂದು ನೀವು ಕೂಗಿ ಕೂಗಿ ಹೇಳುತ್ತಿದ್ದರೆ ಯಾರೂ ನಿಮ್ಮ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ.
ಭಗವಂತ ಬಂದಿದ್ದಾರೆ ಎಂದು ನೀವು ಕೂಗಿ ಹೇಳುತ್ತಿದ್ದರೆ ನೀವು ಇನ್ನೂ ಜಾಸ್ತಿ ನಿಂದನೆಯನ್ನು ಮಾಡಿಸಿಕೊಳ್ಳಬೇಕಾಗುತ್ತದೆ ಮತ್ತು ಪರಮಾತ್ಮ ತಂದೆಗೂ ನೀವು ನಿಂದನೆಯನ್ನು ಮಾಡಿಸುತ್ತೀರಾ. ಆಗ ಜನ ಹೇಳುತ್ತಾರೆ, ಈ ಬ್ರಹ್ಮ ಕುಮಾರಿಯರು ಈ ಬ್ರಹ್ಮ ತಂದೆಗೆ ಭಗವಂತ ಎಂದು ಕರೆಯುತ್ತಾರೆ ಎಂದು. ಈ ರೀತಿ ಸೇವೆ ನಡೆಯಲು ಸಾಧ್ಯ ಇಲ್ಲ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ. ರೂಮ್ನಲ್ಲಿ ಗೋಡೆಯ ಮೇಲೆ ಎಂಟು ಅಥವಾ ಹತ್ತು ಚಿತ್ರವನ್ನು ಚೆನ್ನಾಗಿ ಹಾಕಿ ಮತ್ತು ರೂಮ್ನ ಹೊರಗಡೆ ಬರೆಯಬೇಕು, ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖವನ್ನು ಪಡೆದುಕೊಳ್ಳಬೇಕು ಅಥವಾ ಮನುಷ್ಯರಿಂದ ದೇವತೆ ಆಗಬೇಕು ಎಂದು ಬಯಸಿದರೆ ನೀವು ಇಲ್ಲಿಗೆ ಬನ್ನಿ, ನಾವು ನಿಮಗೆ ಜ್ಞಾನವನ್ನು ತಿಳಿಸುತ್ತೇವೆ ಎಂದು. ಈ ರೀತಿ ಬೋರ್ಡನ್ನು ಬರೆದಾಗ ಅನೇಕರು ಜ್ಞಾನವನ್ನು ಕೇಳಲು ಬರಲು ಪ್ರಾರಂಭ ಮಾಡುತ್ತಾರೆ. ಬೋರ್ಡನ್ನು ಓದಿ ಜನ ತಮ್ಮಷ್ಟಕ್ಕೆ ತಾವೇ ಬರುತ್ತಾರೆ. ವಿಶ್ವದಲ್ಲಿ ಶಾಂತಿಯಂತೂ ಇತ್ತು ತಾನೆ. ಈಗ ಜಗತ್ತಿನಲ್ಲಿ ಎಷ್ಟೊಂದು ಧರ್ಮ ಇದೆ. ತಮೋ ಪ್ರಧಾನ ಜಗತ್ತಿನಲ್ಲಿ ಶಾಂತಿ ಹೇಗೆ ಇರಲು ಸಾಧ್ಯ? ಕೇವಲ ಭಗವಂತ ತಂದೆ ಮಾತ್ರ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ಸಾಧ್ಯ. ಭಗವಂತ ತಂದೆ ಈ ಸೃಷ್ಟಿಗೆ ಬರುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಏನೋ ಒಂದು ಉಡುಗೊರೆಯನ್ನು ತೆಗೆದುಕೊಂಡು ಬರುತ್ತಾರೆ ತಾನೆ. ಪರಮಾತ್ಮ ತಂದೆ ಇಷ್ಟು ದೂರದಿಂದ ಬರುತ್ತಾರೆ ಮತ್ತು ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಇಷ್ಟು ದೊಡ್ಡ ತಂದೆ ಪ್ರತಿ ಐದು ಸಾವಿರ ವರ್ಷದ ನಂತರ ಈ ಸೃಷ್ಟಿಗೆ ಬರುತ್ತಾರೆ. ಪ್ರಯಾಣವನ್ನು ಮುಗಿಸಿ ವಾಪಸ್ ಬರುವಾಗ ಮಕ್ಕಳಿಗೋಸ್ಕರ ಜನ ಉಡುಗೊರೆಯನ್ನು ತೆಗೆದುಕೊಂಡು ಬರುತ್ತಾರೆ ತಾನೆ. ಜಗತ್ತಿನಲ್ಲಿರುವ ಪುರುಷರು ತಮ್ಮ ಪತ್ನಿಗೆ ಪತಿ ಕೂಡ ಆಗುತ್ತಾರೆ, ತಮ್ಮ ಮಕ್ಕಳಿಗೆ ತಂದೆ ಕೂಡ ಆಗುತ್ತಾರೆ. ನಂತರ ಅವರೇ ಅಜ್ಜ ಆಗುತ್ತಾರೆ, ಮುತ್ತಜ್ಜ ಆಗುತ್ತಾರೆ. ಈ ಬ್ರಹ್ಮ ತಂದೆಗೆ ನೀವು ಬಾಬಾ ಎಂದು ಕರೆಯುತ್ತೀರಾ. ನಂತರ ಈ ಬ್ರಹ್ಮ ತಂದೆಗೆ ಗ್ರ್ಯಾಂಡ್ ಫಾದರ್ ಅಂದರೆ ಅಜ್ಜ ಎಂದು ಕರೆಯುತ್ತೀರಾ. ಈ ಬ್ರಹ್ಮ ತಂದೆ ತಂದೆ ಕೂಡ ಆಗುತ್ತಾರೆ, ಅಜ್ಜ ಕೂಡ ಆಗುತ್ತಾರೆ. ಬ್ರಹ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಕೂಡ ಆಗುತ್ತಾರೆ. ಮನೆತನಗಳು ಇರುತ್ತದೆ ತಾನೆ, ವಂಶಾವಳಿ ಇರುತ್ತದೆ ತಾನೆ. ಆಡಮ್ ಆದಿದೇವ ಅನ್ನುವ ಹೆಸರು ಬ್ರಹ್ಮ ತಂದೆಯ ಹೆಸರಾಗಿದೆ. ಆದರೆ ಮನುಷ್ಯರು ಬ್ರಹ್ಮ ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ. ಈಗ ತಂದೆ ಮಕ್ಕಳಾದ ನಿಮಗೆ ಇಲ್ಲಿ ಕುಳಿತು ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ತಂದೆಯ ಮೂಲಕ ಸೃಷ್ಟಿ ಚಕ್ರದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಅರ್ಥ ಮಾಡಿಕೊಂಡು ನೀವು ಚಕ್ರವರ್ತಿ ರಾಜ ಆಗುತ್ತಿದ್ದೀರಾ. ಪರಮಾತ್ಮ ತಂದೆ ಎಷ್ಟು ಪ್ರೀತಿಯಿಂದ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಎಷ್ಟೊಂದು ರುಚಿಯಿಂದ ಅಂದರೆ ಆಸಕ್ತಿಯಿಂದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ನೀವೀಗ ಶಿಕ್ಷಣವನ್ನು ಬಹಳ ಚೆನ್ನಾಗಿ ಕಲಿಯಬೇಕು. ಬೆಳಗ್ಗಿನ ಸಮಯದಲ್ಲಿ ಎಲ್ಲರೂ ಫ್ರೀಯಾಗಿ ಇರುತ್ತೀರಾ. ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಫ್ರೀಯಾಗಿ ಇರುತ್ತಾರೆ. ಬೆಳಗ್ಗೆ ಇಲ್ಲಿ ಕ್ಲಾಸ್ ನಡೆಯುತ್ತದೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಂದು ಮುರುಳಿಯನ್ನು ಕೇಳಿ ನಂತರ ಹೋಗಬೇಕು. ಪುನಃ ನೀವು ಎಲ್ಲಿ ಬೇಕಾದರೂ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬಹುದು. ಭಾನುವಾರದ ದಿನ ರಜಾ ಇರುತ್ತದೆ ತಾನೆ. ಬೆಳಗ್ಗೆ ಎರಡು ಗಂಟೆ ಅಥವಾ ಮೂರು ಗಂಟೆ ಇಲ್ಲಿ ಬಂದು ಕುಳಿತುಕೊಳ್ಳಿ.
ಭಾನುವಾರದ ದಿನದಂದು ಸೆಂಟರ್ನಲ್ಲಿ ಎರಡು ಗಂಟೆ ಅಥವಾ ಮೂರು ಗಂಟೆ ಕುಳಿತುಕೊಳ್ಳಿ. ಏಳು ದಿನದ ಸಂಪಾದನೆಯನ್ನು ಭಾನುವಾರದಂದು ಮೇಕಪ್ ಮಾಡಿಕೊಳ್ಳಿ. ಅಂದರೆ ಏಳು ದಿನದ ಸಂಪಾದನೆಯನ್ನು ಭಾನುವಾರದ ದಿನ ಮಾಡಿಕೊಳ್ಳಿ. ಸಂಪೂರ್ಣ ಜೋಳಿಗೆಯನ್ನು ತುಂಬಿಕೊಳ್ಳಿ. ಸಮಯ ಅಂತೂ ಸಿಗುತ್ತದೆ ತಾನೆ. ಮಾಯೆಯ ಬಿರುಗಾಳಿ ಬಂದರೆ ನೀವು ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲ. ಪರಮಾತ್ಮ ತಂದೆ ಬಹಳ ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಜನ ಸತ್ಸಂಗಕ್ಕೆ ಹೋಗುತ್ತಾರೆ, ಶ್ರೀಕೃಷ್ಣನ ಮಂದಿರಕ್ಕೆ ಹೋಗುತ್ತಾರೆ, ನಂತರ ಶ್ರೀನಾಥನ ಮಂದಿರಕ್ಕೆ ಹೋಗುತ್ತಾರೆ, ಪುನಃ ಬೇರೆ ಬೇರೆ ದೇವತೆಗಳ ಮಂದಿರಕ್ಕೆ ಹೋಗುತ್ತಾರೆ. ತೀರ್ಥಯಾತ್ರೆಗೆ ಹೋದಾಗಲೂ ಜನ ಎಷ್ಟೊಂದು ವ್ಯಭಿಚಾರಿಗಳಾಗುತ್ತಾರೆ. ಅಂದರೆ ಅನೇಕರ ಮಂದಿರಕ್ಕೆ ಹೋಗಿ ಅನೇಕರನ್ನು ಪೂಜೆ ಮಾಡುತ್ತಾರೆ, ಎಷ್ಟೊಂದು ಕಷ್ಟವನ್ನು ಅನುಭವ ಮಾಡುತ್ತಾರೆ. ತೀರ್ಥಯಾತ್ರೆಯಲ್ಲಿ ಎಷ್ಟೊಂದು ತೊಂದರೆಯ ಅನುಭವ ಮಾಡುತ್ತಾರೆ. ಆದರೆ ಅವರಿಗೆ ಏನೂ ಲಾಭ ಆಗುವುದಿಲ್ಲ. ಈ ನಾಟಕದಲ್ಲಿ ಇದೆಲ್ಲ ಫಿಕ್ಸ್ ಆಗಿದೆ. ಪುನಃ ಇದೇ ರೀತಿ ನಡೆಯುತ್ತದೆ. ಆತ್ಮರಾದ ನಿಮ್ಮಲ್ಲೇ ಪಾತ್ರ ಫಿಕ್ಸ್ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಕಲ್ಪದ ಮೊದಲು ಆತ್ಮರಾದ ನೀವು ಹೇಗೆ ಪಾತ್ರವನ್ನು ಅಭಿನಯ ಮಾಡಿದ್ದೀರೋ ಪುನಃ ಈಗಲೂ ಕೂಡ ಅದೇ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಯಾರ ಬುದ್ಧಿ ಸೂಕ್ಷ್ಮ ಬುದ್ಧಿಯಾಗಿಲ್ಲವೋ, ಅಂದರೆ ಯಾರು ಬುದ್ಧಿಹೀನರಾಗಿದ್ದಾರೋ ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಸೂಕ್ಷ್ಮ ಬುದ್ಧಿವುಳ್ಳವರಾಗಿದ್ದಾರೋ ಅವರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡು ನಂತರ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಯಾರು ಸೂಕ್ಷ್ಮ ಬುದ್ಧಿವುಳ್ಳವರಾಗಿದ್ದಾರೋ ಅವರಿಗೆ ಆಂತರ್ಯದಲ್ಲೇ ಅನುಭವ ಆಗುತ್ತದೆ. ಈ ನಾಟಕ ಅನಾದಿಯಿಂದ ಮಾಡಲ್ಪಟ್ಟಿದೆ. ಇದು ಬೇಹದ್ದಿನ ನಾಟಕ ಆಗಿದೆ ಎಂದು ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಅಂತೂ ಬೇಕಾಗುತ್ತದೆ. ಪ್ರತಿಯೊಂದು ಜ್ಞಾನದ ಮಾತನ್ನು ವಿಸ್ತಾರವಾಗಿ ತಿಳಿಸಿ ಪುನಃ ತಂದೆ ಹೇಳುತ್ತಾರೆ, ಮುಖ್ಯ ಅಂದರೆ ನೆನಪಿನ ಯಾತ್ರೆಯಾಗಿದೆ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನವನ್ನು ಮಾಡಲಾಗಿದೆ. ಪುನಃ ಈ ಮಾತಿನ ಗಾಯನ ಕೂಡ ಇದೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಎಂದು. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ. ಪುನಃ ಜ್ಞಾನದ ಸಾಗರ ಪರಮಾತ್ಮ ತಂದೆ ಎಂದು ಗಾಯನ ಇದೆ. ಸಂಪೂರ್ಣ ಸಮುದ್ರವನ್ನೇ ಇಂಕನ್ನಾಗಿ ಮಾಡಿಕೊಂಡು, ಕಾಡನ್ನು ಪೆನ್ನನ್ನಾಗಿ ಮಾಡಿಕೊಂಡು, ಭೂಮಿಯನ್ನು ಪೇಪರನ್ನಾಗಿ ಮಾಡಿಕೊಂಡು ಜ್ಞಾನದ ಮಾತನ್ನು ಬರೆಯಲು ಪ್ರಾರಂಭ ಮಾಡಿದರೂ ಕೂಡ ಜ್ಞಾನದ ಸಾಗರ ನೀಡಿರುವಂತಹ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ ಎಂದು ಮಹಿಮೆ ಇದೆ. ಯಜ್ಞದ ಆದಿಯ ಸಮಯದಿಂದ ಹಿಡಿದು ನೀವು ಎಷ್ಟೊಂದು ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತಾ ಬಂದಿದ್ದೀರಾ. ಒಂದು ವೇಳೆ ಆ ಎಲ್ಲಾ ಪೇಪರನ್ನು ಹಾಗೆ ಇಟ್ಟಿದ್ದರೆ ಎಷ್ಟೊಂದು ಪೇಪರ್ ಆಗುತ್ತಿತ್ತು. ಈಗ ನೀವು ಯಾವುದೇ ಪ್ರಕಾರದ ಪೆಟ್ಟನ್ನು ತಿನ್ನಬಾರದು. ಮುಖ್ಯ ಅಂದರೆ ಪರಮಾತ್ಮ ತಂದೆ ಆಗಿದ್ದಾರೆ. ತಂದೆಯನ್ನು ನೆನಪು ಮಾಡಬೇಕು.
ನೀವೀಗ ಇಲ್ಲಿಗೆ ಬರುತ್ತೀರಾ ಅಂದರೆ ಮಧುಬನಕ್ಕೆ ಬರುತ್ತೀರಾ. ನೀವು ಶಿವತಂದೆಯ ಬಳಿ ಬರುತ್ತೀರಾ. ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಎಷ್ಟೊಂದು ಪ್ರೀತಿಯಿಂದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದರಲ್ಲಿ ದೊಡ್ಡಸ್ತಿಕೆ ಯಾವ ಮಾತೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಹಳೆಯ ಶರೀರದಲ್ಲಿ ಬರುತ್ತೇನೆ. ಪರಮಾತ್ಮ ತಂದೆ ಸಾಧಾರಣ ಶರೀರದಲ್ಲಿ ಬಂದು ಸಾಧಾರಣ ರೂಪದಲ್ಲಿ ಹೇಗೆ ಮಕ್ಕಳಾದ ನಮಗೆ ಓದಿಸುತ್ತಾರೆ ನೋಡಿ. ಪರಮಾತ್ಮ ತಂದೆ ಸಾಧಾರಣ ರೂಪದಲ್ಲಿ ಬಂದು ಮಕ್ಕಳಾದ ನಮಗೆ ಓದಿಸುತ್ತಾರೆ. ಪರಮಾತ್ಮ ತಂದೆಗೆ ಯಾವುದೇ ಪ್ರಕಾರದ ಅಹಂಕಾರ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವು ತಂದೆಯಾದ ನನಗೆ ಹೇಳುತ್ತೀರಾ, ಬಾಬಾ ಈ ಪತಿತ ಜಗತ್ತಿಗೆ ಬನ್ನಿ, ಪತಿತ ಶರೀರದಲ್ಲಿ ಬನ್ನಿ, ನೀವು ಬಂದು ನಮಗೆ ಶಿಕ್ಷಣವನ್ನು ಕಲಿಸಿ ಎಂದು. ಸತ್ಯುಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ಕರೆಯುವುದಿಲ್ಲ. ಪರಮಾತ್ಮ ತಂದೆ ನೀವು ಸತ್ಯುಗಕ್ಕೆ ಬಂದು ವಜ್ರ ವೈಡೂರ್ಯದ ಮಹಲ್ನಲ್ಲಿ ನಿವಾಸವನ್ನು ಮಾಡಿ, ಸತ್ಯುಗದಲ್ಲಿ ಭೋಜನವನ್ನು ಸ್ವೀಕಾರ ಮಾಡಿ, ಪಾನೀಯವನ್ನು ಸ್ವೀಕಾರ ಮಾಡಿ ಎಂದು ತಂದೆಯನ್ನು ಸತ್ಯುಗಕ್ಕೆ ಕರೆಯುವುದಿಲ್ಲ. ಬಾಬಾ ನೀವು ಸತ್ಯುಗಕ್ಕೆ ಬಂದು ಸತ್ಯುಗದ ಭೋಜನವನ್ನು ಸ್ವೀಕಾರ ಮಾಡಿ, ಭೋಜನವನ್ನು ತೆಗೆದುಕೊಳ್ಳಿ ಎಂದು ತಂದೆಗೆ ನೀವು ಹೇಳುವುದಿಲ್ಲ. ಶಿವ ತಂದೆಗೆ ಸತ್ಯುಗದ ಭೋಜನ ಸಿಗುವುದಿಲ್ಲ. ಯಜ್ಞದ ಆದಿಯ ಸಮಯದಲ್ಲಿ ನೀವೆಲ್ಲರೂ ಬಾಬಾ ನೀವು ಬಂದು ಭೋಜನವನ್ನು ಸ್ವೀಕಾರ ಮಾಡಿ ಎಂದು ತಂದೆಯನ್ನು ಕರೆಯುತ್ತಿದ್ದೀರಿ. ಪರಮಾತ್ಮ ತಂದೆಗೆ ಮೂವತ್ತಾರು ಪ್ರಕಾರದ ಭೋಜನವನ್ನು ಸ್ವೀಕಾರ ಮಾಡಿಸುತ್ತಿದ್ದೀರಿ. ಕಲ್ಪದ ನಂತರ ಪುನಃ ಇದೆಲ್ಲ ನಡೆಯುತ್ತದೆ. ಇದಕ್ಕೆ ಚರಿತ್ರೆ ಎಂದು ಕರೆಯಬಹುದು. ಇನ್ನು ಶ್ರೀಕೃಷ್ಣನ ಚರಿತ್ರೆ ಅಂತೂ ಏನೂ ಇಲ್ಲ. ಇನ್ನು ಕೃಷ್ಣನ ಚರಿತ್ರೆ ಏನೂ ಇಲ್ಲ. ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಕರೆಯುವುದಿಲ್ಲ. ಸತ್ಯುಗದಲ್ಲಿ ಶ್ರೀಕೃಷ್ಣ ಹೇಗೆ ವಿಶ್ವಕ್ಕೆ ಮಾಲೀಕ ಆದರು ಅನ್ನುವುದೂ ಕೂಡ ಈಗ ನಿಮಗೆ ಗೊತ್ತಿದೆ. ಮನುಷ್ಯರು ಸಂಪೂರ್ಣ ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ನೀವೀಗ ಘೋರವಾದ ಪ್ರಕಾಶದಲ್ಲಿ ಇದ್ದೀರಾ. ಪರಮಾತ್ಮ ತಂದೆ ಬಂದು ರಾತ್ರಿಯನ್ನು ಹಗಲನ್ನಾಗಿ ಮಾಡುತ್ತಾರೆ. ಅರ್ಧ ಕಲ್ಪದವರೆಗೂ ನೀವು ರಾಜ್ಯವನ್ನು ಆಳುತ್ತೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಯಾವಾಗ ನಿಮ್ಮ ನೆನಪಿನ ಯಾತ್ರೆ ಪೂರ್ಣ ಆಗುತ್ತದೆಯೋ ಆಗ ನಿಮ್ಮ ಯಾವ ಕರ್ಮೇಂದ್ರಿಯವು ನಿಮಗೆ ಮೋಸವನ್ನು ಮಾಡಲು ಸಾಧ್ಯ ಇಲ್ಲ. ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನಿಮ್ಮ ನೆನಪಿನ ಯಾತ್ರೆ ಪೂರ್ಣ ಆಗುತ್ತದೆ. ಈಗ ಇನ್ನೂ ನಿಮ್ಮ ನೆನಪಿನ ಯಾತ್ರೆ ಪೂರ್ಣ ಆಗಿಲ್ಲ. ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಭರವಸೆಯನ್ನು ಕಳೆದುಕೊಂಡು ಭರವಸಾಹೀನರಾಗಬಾರದು. ಸೇವೆ ಮತ್ತು ಸೇವೆ ಅಂದರೆ ಸದಾ ಸೇವೆಯಲ್ಲೇ ತೊಡಗಿರಬೇಕು. ಪರಮಾತ್ಮ ತಂದೆ ಬಂದು ವೃದ್ಧ ತನುವಿನ ಮೂಲಕ ಸೇವೆಯನ್ನು ಮಾಡುತ್ತಿದ್ದಾರೆ ತಾನೆ. ಮಾಡಿ ಮಾಡಿಸುವಂತವರು ಕರನ್ ಕರಾವನ್ಹಾರ್ ಪರಮಾತ್ಮ ತಂದೆ ಆಗಿದ್ದಾರೆ.
ಅಂದ ಮೇಲೆ ಮಕ್ಕಳ ಬಗ್ಗೆ ತಂದೆಗೆ ಎಷ್ಟೊಂದು ಚಿಂತೆ ಇರುತ್ತದೆ. ಮಕ್ಕಳನ್ನು ಈ ರೀತಿ ತಯಾರು ಮಾಡಬೇಕು, ಮಕ್ಕಳಿಗೋಸ್ಕರ ಮನೆಯನ್ನು ನಿರ್ಮಾಣ ಮಾಡಬೇಕು, ಮಕ್ಕಳಿಗೋಸ್ಕರ ಇಷ್ಟೆಲ್ಲ ಸಾಮಗ್ರಿಗಳನ್ನು ತಯಾರು ಮಾಡಬೇಕು ಅನ್ನುವ ಚಿಂತೆ ತಂದೆಗೆ ಇರುತ್ತದೆ. ಹೇಗೆ ಲೌಕಿಕ ತಂದೆಗೆ ಹದ್ದಿನ ಚಿಂತೆ ಇರುತ್ತದೆ, ಅದೇ ರೀತಿ ಪಾರಲೌಕಿಕ ತಂದೆಗೆ ಬೇಹದ್ದಿನ ಚಿಂತೆ ಇರುತ್ತದೆ. ಈಗ ಮಕ್ಕಳಾದ ನೀವೇ ಸೇವೆಯನ್ನು ಮಾಡಬೇಕು. ದಿನ ಪ್ರತಿದಿನ ಕಳೆದಂತೆ ಸೇವೆಯನ್ನು ಮಾಡುವುದು ಬಹಳ ಸಹಜ ಆಗುತ್ತಾ ಹೋಗುತ್ತದೆ. ವಿನಾಶದ ಸಮಯ ಎಷ್ಟು ಸಮೀಪಕ್ಕೆ ಬರುತ್ತದೆಯೋ ಅಷ್ಟು ನಿಮ್ಮಲ್ಲಿ ಜಾಸ್ತಿ ಶಕ್ತಿ ಬರುತ್ತದೆ. ಭೀಷ್ಮ ಪಿತಾಮಹನಂತವರಿಗೂ ಕೂಡ ಅಂತಿಮ ಸಮಯದಲ್ಲಿ ಜ್ಞಾನದ ಬಾಣ ನಾಟುತ್ತದೆ ಎಂದು ಗಾಯನ ಇದೆ. ಈಗಲೇ ಜ್ಞಾನದ ಬಾಣ ನಾಟಿಬಿಟ್ಟರೆ ಬಹಳಷ್ಟು ಗಲಾಟೆ ಆಗುತ್ತದೆ. ಭೀಷ್ಮ ಪಿತಾಮಹನಂತವರಿಗೆ ಈಗಲೇ ಜ್ಞಾನದ ಬಾಣ ನಾಟಿದರೆ ಬಹಳಷ್ಟು ಗಲಾಟೆ ಆಗುತ್ತದೆ. ಎಷ್ಟೊಂದು ದೊಡ್ಡ ಗುಂಪು ಇಲ್ಲಿ ಸೇರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ತಲೆಯನ್ನು ಕೆರೆದುಕೊಳ್ಳಲೂ ಕೂಡ ನನಗೆ ಪುರ್ಸೊತ್ತಿಲ್ಲ ಎಂದು ಹೇಳುತ್ತಾರೆ ತಾನೆ. ಆದರೆ ಇಷ್ಟು ಸಮಯ ಇಲ್ಲದೆ ಇರುವಂತಹ ಯಾವ ವ್ಯಕ್ತಿಯೂ ಜಗತ್ತಿನಲ್ಲಿ ಇಲ್ಲ. ಆದರೆ ಯಾವಾಗ ಜನರ ಬಹಳ ದೊಡ್ಡ ಗುಂಪು ಇಲ್ಲಿ ಸೇರುತ್ತದೆಯೋ ಆಗ ಪುನಃ ಹೇಳಲಾಗುತ್ತದೆ, ನನಗೆ ತಲೆಯನ್ನು ಕೆರೆದುಕೊಳ್ಳಲೂ ಕೂಡ ಸಮಯ ಇಲ್ಲ ಎಂದು. ಯಾವಾಗ ಅವರಿಗೆ ಜ್ಞಾನದ ಬಾಣ ನಾಟುತ್ತದೆಯೋ ಆಗ ನಿಮ್ಮ ಪ್ರಭಾವ ಆಗುತ್ತದೆ. ಎಲ್ಲಾ ಮಕ್ಕಳಿಗೂ ತಂದೆಯ ಪರಿಚಯ ಅಂತೂ ಸಿಗಲೇಬೇಕು ತಾನೆ. ಮೂರು ಹೆಜ್ಜೆ ಭೂಮಿಯಲ್ಲಿ ನೀವು ಅವಿನಾಶಿ ಹಾಸ್ಪಿಟಲ್ ಮತ್ತು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯವನ್ನು ತೆರೆಯಬಹುದು, ಅಂದರೆ ಗಾಡ್ಲಿ ಯೂನಿವರ್ಸಿಟಿಯನ್ನು ತೆರೆಯಬಹುದು. ಹಣ ಇರದೇ ಇದ್ದರೂ ಪರವಾಗಿಲ್ಲ, ಚಿತ್ರಗಳು ನಿಮಗೆ ಫ್ರೀಯಾಗಿ ಸಿಗುತ್ತದೆ. ಸೇವೆಯಲ್ಲಿ ಮಾನ ಅಪಮಾನ, ಸುಖ ದುಃಖ, ಚಳಿ ಬಿಸಿಲು ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಯಾರನ್ನಾದರೂ ವಜ್ರ ಸಮಾನ ಮಾಡುವುದೇನು ಕಡಿಮೆ ಮಾತಲ್ಲ. ಪರಮಾತ್ಮ ತಂದೆ ಎಂದಾದರೂ ಸುಸ್ತಾಗುತ್ತಾರೇನು? ತಂದೆ ಎಂದೂ ಸುಸ್ತಾಗುವುದಿಲ್ಲ. ಅಂದ ಮೇಲೆ ನೀವೇಕೆ ಸುಸ್ತಾಗುತ್ತೀರಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೆಳಗ್ಗೆಯ ಸಮಯದಲ್ಲಿ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಕುಳಿತು ಬಹಳಷ್ಟು ಪ್ರೀತಿಯಿಂದ ಈ ಶಿಕ್ಷಣವನ್ನು ಕಲಿಯಬೇಕು ಅಥವಾ ಬಹಳಷ್ಟು ಆಸಕ್ತಿಯಿಂದ ಶಿಕ್ಷಣವನ್ನು ಕಲಿಯಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರಬೇಕು. ತಂದೆಯ ನೆನಪಿನಲ್ಲಿ ಇರುವಂತಹ ಎಂತಹ ಪುರುಷಾರ್ಥವನ್ನು ಮಾಡಬೇಕು ಅಂದರೆ ನಮ್ಮ ಪುರುಷಾರ್ಥದ ಮೂಲಕ ಎಲ್ಲಾ ಇಂದ್ರಿಯಗಳು ನಮ್ಮ ವಶದಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಸೇವೆಯಲ್ಲಿ ದುಃಖ ಸುಖ, ಮಾನ ಅಪಮಾನ, ಚಳಿ ಬಿಸಿಲು ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಎಂದೂ ಕೂಡ ಸೇವೆಯನ್ನು ಮಾಡುವ ಮಾತಿನಲ್ಲಿ ಸುಸ್ತಾಗಬಾರದು. ಮೂರು ಹೆಜ್ಜೆ ಭೂಮಿಯಲ್ಲಿ ಹಾಸ್ಪಿಟಲ್ ಅಥವಾ ವಿಶ್ವವಿದ್ಯಾಲಯವನ್ನು ತೆರೆದು ಜನರನ್ನು ವಜ್ರ ಸಮಾನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಸತ್ಯ ಆತ್ಮಿಕ ಸ್ನೇಹದ ಅನುಭವವನ್ನು ಮಾಡಿಸುವಂತಹ ಮಾಸ್ಟರ್ ಸ್ನೇಹದ ಸಾಗರರಾಗಿ ಹೇಗೆ ಸಮುದ್ರದ ದಡಕ್ಕೆ ಹೋಗುತ್ತೀರಾ, ಆಗ ಶೀತಲತೆಯ ಅನುಭವ ಆಗುತ್ತದೆ. ಅದೇ ರೀತಿ ಮಕ್ಕಳಾದ ನೀವು ಮಾಸ್ಟರ್ ಸ್ನೇಹದ ಸಾಗರರಾಗಿ ಆಗ ಯಾರೆಲ್ಲ ಆತ್ಮರು ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೋ ಅವರು ಅನುಭವವನ್ನು ಮಾಡಬೇಕು. ಇವರು ಮಾಸ್ಟರ್ ಸ್ನೇಹದ ಸಾಗರರಾಗಿದ್ದಾರೆ. ಮಾಸ್ಟರ್ ಸ್ನೇಹದ ಸಾಗರರ ಸಮ್ಮುಖಕ್ಕೆ ಬಂದಿರುವ ಕಾರಣ ನನಗೆ ಸ್ನೇಹದ ಅನುಭವ ಆಗುತ್ತಿದೆ, ಅಂದರೆ ಸ್ನೇಹದ ಅಲೆಯ ಅನುಭವ ಆಗುತ್ತಿದೆ ಎಂದು ಆ ಆತ್ಮರು ಅನುಭವವನ್ನು ಮಾಡಬೇಕು. ಏಕೆಂದರೆ ವರ್ತಮಾನ ಜಗತ್ತಿನಲ್ಲಿ ಸತ್ಯ ಆತ್ಮಿಕ ಸ್ನೇಹಕ್ಕೋಸ್ಕರ ಎಲ್ಲರೂ ಹಸಿದಿದ್ದಾರೆ. ಸ್ವಾರ್ಥದ ಸ್ನೇಹವನ್ನು ನೋಡಿ ನೋಡಿ ಸ್ನೇಹದಿಂದ ಅವರ ಮನಸ್ಸು ಉಪರಾಮಾಗಿ ಬಿಟ್ಟಿದೆ. ಆದ್ದರಿಂದ ಆತ್ಮಿಕ ಸ್ನೇಹದ ಸ್ವಲ್ಪ ಕ್ಷಣದ ಅನುಭವ ಆದರೂ ಕೂಡ ಈ ಆತ್ಮಿಕ ಸ್ನೇಹವನ್ನೇ ಜೀವನದ ಆಶ್ರಯ ಎಂದು ತಿಳಿದುಕೊಳ್ಳುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಜ್ಞಾನಧನದಿಂದ ಭರ್ಪೂರಾಗಿ ಇರಿ, ಆಗ ಸ್ಥೂಲಧನ ಸ್ವತಃ ಪ್ರಾಪ್ತಿಯಾಗುತ್ತಿರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ. ಹೇಗೆ ಸತ್ಯುಗದ ಸೃಷ್ಟಿಗೆ ಹೇಳುತ್ತಾರೆ, ಸತ್ಯುಗದಲ್ಲಿ ಒಂದೇ ರಾಜ್ಯ ಒಂದೇ ಧರ್ಮ ಇರುತ್ತದೆ ಎಂದು, ಅದೇ ರೀತಿ ಈಗ ಸ್ವರಾಜ್ಯದಲ್ಲೂ ಕೂಡ ಒಂದೇ ರಾಜ್ಯ, ಅಂದರೆ ಸ್ವಯಂನ ಸೂಚನೆಯಂತೆ ಎಲ್ಲಾ ಕರ್ಮೇಂದ್ರಿಯಗಳು ಕಾರ್ಯವನ್ನು ಮಾಡಬೇಕು. ಸ್ವಯಂನ ಸೂಚನೆಯಂತೆ ಎಲ್ಲಾ ಇಂದ್ರಿಯಗಳು ನಡೆದುಕೊಳ್ಳಬೇಕು. ಮನಸ್ಸು ತನ್ನ ಮನ್ಮತವನ್ನು ನಡೆಸಬಾರದು. ಬುದ್ಧಿ ತನ್ನ ನಿರ್ಣಯ ಶಕ್ತಿಯಲ್ಲಿ ಏರುಪೇರನ್ನು ಮಾಡಬಾರದು. ಸಂಸ್ಕಾರ ಆತ್ಮವನ್ನು ಕುಣಿಸುವಂತದ್ದಾಗಬಾರದು. ಆಗ ಒಂದೇ ಧರ್ಮ ಒಂದೇ ರಾಜ್ಯ ಎಂದು ನಿಮ್ಮ ಸ್ವರಾಜ್ಯಕ್ಕೆ ಕರೆಯಲಾಗುತ್ತದೆ. ಅಂದ ಮೇಲೆ ಇಂತಹ ನಿಯಂತ್ರಣಾ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿ. ಇದೇ ಬೇಹದ್ದಿನ ಸೇವೆಗೆ ಸಾಧನ ಆಗಿದೆ. ಒಳ್ಳೆಯದು. Omshanti.